ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಈ ಗ್ರಾಮ. ಈ ಗ್ರಾಮದಲ್ಲಿ ಚರಂಡಿಗಳು ನೈರ್ಮಲ್ಯದಿಂದ ಕೂಡಿದ್ದು ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಿಸುತ್ತಿರುವ ಇಲ್ಲಿಯ ಜನರು. ಈ ಗ್ರಾಮ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ಎಲ್ಲೆಂದರಲ್ಲಿ ಬಿದ್ದಿರುವ ಕಸದ ರಾಶಿ, ಸರಾಗವಾಗಿ ಹರಿಯದೆ ನಿಂತ ಜಾಗದಲ್ಲಿ ನಿಂತ ಚರಂಡಿ ನೀರು, ಮೀನುಗಳಂತೆ ಓಡಾಡುತ್ತಿರುವ ಸೊಳ್ಳೆಗಳು, ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಿಸುತ್ತಿರುವ ಇಲ್ಲಿಯ ಜನರು. ಇದೆಲ್ಲ ದೃಶ್ಯ ಕಂಡು ಬಂದಿರೋದು ದಾವಣಗೆರೆ ಜಿಲ್ಲೆ jagalur ತಾಲೂಕಿನ ಭರಮಸಮುದ್ರ ಗ್ರಾಮದಲ್ಲಿ. ಹೌದು, ಈ ಗ್ರಾಮದಲ್ಲಿ ಎಂಟುನೂರಕ್ಕೂ ಹೆಚ್ಚು ಕುಟುಂಬಗಳು ಹೊಂದಿರುವ ಗ್ರಾಮವಾಗಿದ್ದು, ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಮರೀಚಿಕೆಯಾಗಿದೆ. ಇನ್ನು ಗ್ರಾಮದಲ್ಲಿ ಸರಿಯಾದ ಚರಂಡಿಗಳಿಲ್ಲದೆ, ಔಷಧಿ ಸಿಂಪಡಿಸದೆ ಅದೆಷ್ಟೋ ವರ್ಷ ಕಳೆದಿದೆಯೋ ಗೊತ್ತಿಲ್ಲ. ಸೊಳ್ಳೆಗಳ ವಾಸಸ್ಥಾನವಾಗಿರುವ ಶಾಲೆಯ ಪಕ್ಕದಲ್ಲೂ ಕೂಡ ಚರಂಡಿ ನೀರು ನಿಂತ ಜಾಗದಲ್ಲಿ ನಿಂತು ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ. ಇದೇ ವೇಳೆ ಗ್ರಾಮದ ರೈತ ಮುಖಂಡ ಕುಮಾರ್ ಮಾತನಾಡಿದವರು, ಗ್ರಾಮದಲ್ಲಿ ಅನೇಕ ವರ್ಷಗಳಿಂದ ಚರಂಡಿಗಳು ಸರಿಯಾಗಿ ಇಲ್ಲದೆ ನೈರ್ಮಲ್ಯದಿಂದ ಕೂಡಿದೆ. ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಎನ್ನುತ್ತಿಲ್ಲ ಎಂದು ಆರೋಪಿಸಿದ್ದಾರೆ.
ಭರಮಸಮುದ್ರ ಗ್ರಾಮದಲ್ಲಿ ಚರಂಡಿಗಳು ಸುಮಾರು ವರ್ಷದಿಂದ ದುರಸ್ತಿಯಲ್ಲಿದ್ದು ಡೆಂಗಿ ಮತ್ತು ಮಲೇರಿಯಾ ಅಂತ ರೋಗಗಳನ್ನು ಈಗಲೇ ಜನಗಳು ಕಾಡ್ತಾ ಇದೆ. ಸಾಕಷ್ಟು ಜನ ಅಲ್ಲೇ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಡ್ ಬರ್ತಿದ್ದಾರೆ. ಈ ಬರಗಾಲ ಬಂದ್ರು ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಳ್ಳೋ ಅಂತ ಅವ್ರ ಹತ್ರ ದುಡ್ಡು ಸಮೇತ ಇರೋದಿಲ್ಲ. ಅಷ್ಟು ಬಡತನ ಬಂದಿದೆ. ಬಡತನ ಬಂದ್ರು ಬರಗಾಲ ಬಂದ್ರು ಈ ಚರಂಡಿ ಸ್ವಚ್ಛತೆಯನ್ನು ಮಾಡ್ತಿಲ್ಲ. ಯಾವ ಅಧಿಕಾರಿಗಳನ್ನು ಗ್ರಾಮ ಸಭೆ ಗ್ರಾಮ ಸಭೆ ಮಾಡ್ದಲೆ, ಯಾವುದೋ ಒಂದು ಸರ್ವೆ ಮಾಡ್ದಲೆ ಅವರವರ ವೈಯಕ್ತಿಕವಾಗಿ ಆ ಅಮೌಂಟ್ ಅನ್ನು ಫೋನ್ ಮಾಡ್ತಿದ್ದಾರೆ. ಹದಿನಾ ಹದಿಮೂರು ಮತ್ತು ಹದಿನಾಲ್ಕನೇ ಹಣಕಾಸಿನ ಸಾಕಷ್ಟು ದುಡ್ಡು ಇದೆ. ಆಗ ಆ ದುಡ್ಡಿನಲ್ಲಿ ಭರಮಸಮುದ್ರ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆಯನ್ನು ಮಾಡಿಕೊಡ್ಬೇಕಂತ ನಾನು ನಿಮಗನ್ನು ಇದು ಒಂದು ತಿಳಿಸ್ತಾ ಪ್ರಸ್ತಾಪನೆ ಮಾಡಿ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಇಲ್ಲಿನ ಜನ ಸಾಮಾನ್ಯ ಜನರಿಗೆ ಒಂದು ಗ್ರಾಂಟ್ ಮನೆ ಆಗಿರಲಿ, ಗುಡ್ಲಲ್ಲಿ ವಾಸ ಮಾಡ್ತಿದ್ದಾರೆ ಸುಮಾರು ವರ್ಷದಿಂದ. ಗ್ರಾಮ ಪಂಚಾಯತಿಗೆ ಮತ್ತು ಮೆಂಬರ್ಗಳಿಗೆ ಸಾಕಷ್ಟು ಹಣವನ್ನು ತೋಡಿಕೊಂಡಿದ್ದಾರೆ. ಆದರೂ ಆ ಸರ್ವಸಾಮಾನ್ಯ ಬಡ ಬಡ ಜನ ಅಂತ ಇಲ್ಲಿ ಬದುಕ್ತಿರೋದು, ಕಡು ಬಡತನ ಇರೋಂಥ ಜನ ಬಹಳ ಜನ ಇದ್ದಾರೆ ಈ ಗ್ರಾಮದಲ್ಲಿ. ಅಂತ ಗ್ರಾಮದ ಜನರುಗಳಿಗೆ ಇದುವರೆಗೆ ಆದರೂ ಒಂದು ಗ್ರಾಂಟ್ ಮನೆ ಹಾಕಿಕೊಟ್ಟಿಲ್ಲ ಸ್ವಾಮಿ. ದಯವಿಟ್ಟು ಇದನ್ನ ಮೇಲ್ ಅಧಿಕಾರಿಗಳನ್ನು ಯಾರು ಇದಾರೋ ಅವ್ರ ಸಂಬಂಧಪಟ್ಟ ಅಧಿಕಾರಿಗಳನ್ನು ಭರಮಸಮುದ್ರ ಗ್ರಾಮದಲ್ಲಿ ಬಂದ್ಬಿಟ್ಟು ಇದನ್ನ ಸ್ಥಳದಲ್ಲೇ ಖುದ್ದಾಗಿ ಅಧಿಕಾರಿಗಳನ್ನು ಪರಿಶೀಲನೆ ಮಾಡಿ ನಮ್ಮ ಜನಗಳಿಗೆ ಸೂಕ್ತ ಸಲಕರಣೆಯನ್ನು ಇವರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕಂತ ನಾನು ಈ ಒಂದು ತಿಳಿಸ್ತಾ ಇದ್ದೀನಿ ಸರ್.
ಇದೇ ವೇಳೆ ಸ್ಥಳೀಯ ನಿವಾಸಿ ಭಾಗ್ಯಮ್ಮ ಮಾತನಾಡಿದವರು, ಗ್ರಾಮದಲ್ಲಿ ಚರಂಡಿಗಳ ನೀರು ಸರಾಗವಾಗಿ ಹರಿಯದೆ ನಿಂತ ಜಾಗದಲ್ಲಿ ನಿಂತು ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನಿಯಾ ಅಂತಹ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕೂಡಲೇ ಚರಂಡಿಗಳು ಸ್ವಚ್ಛಗೊಳಿಸಿ ಔಷಧಿ ಸಿಂಪಡಿಸಬೇಕೆಂದು ಆಗ್ರಹಿಸಿದ್ದಾರೆ.
ಸ ಯಾವ ಅಧಿಕಾರಿಗಳು ಅವಾಗ ಮಾಡ್ತೀನಿ ಇವಾಗ ಮಾಡ್ತೀನಿ ಅಂತ ಹೇಳ್ತಾರೆ, ಏನು ಮಾಡ್ತಿಲ್ಲ. ಭಾರಿ ಸೊಳ್ಳೆ ಚರಂಡಿ, ಸಣ್ಣ ಮಕ್ಳಿದ್ದೆ ಒಂದ್ ಎಂಟು ದಿನಕ್ಕೊಂದಟ್ಟು ಆಸ್ಪತ್ರೆಗೆ ಇಡ್ಬೇಕು, ಭಾಳ ತೊಂದರೆ ಆಗ್ತೈತೆ. ದೊಡ್ಡವರು ಸಣ್ಣವರು ಎಲ್ಲ ಆಸ್ಪತ್ರೆಗೆ ಇಡ್ಬೇಕು. ಮೇಲೊತ್ತಾಗ ಮಳೆ ಬಂತಂದ್ರೆ ಮನೆ ತುಂಬ ನೀರು ನುಗ್ಗಿ ಎಲ್ಲ ನೀವು ಹರ್ಕೊಂಡ್ ಹೋಗಿ ಮನೆಗಳೆಲ್ಲ ಬಿದ್ದೋಗ್ತವೆ. ಯಾರೋ ಕಿವಿಯಕ್ ಹಾಕ್ಯನಲ್ಲ, ನಾವಿರೋ ಪರಿಸ್ಥಿತಿ ಹಿಂಗೈತೆ. ಅದು ಏನ್ ಮಾಡ್ತೀರಾ ಬಿಡ್ತೀರಾ ನಮಗೆ ಗೊತ್ತಿಲ್ಲ. ಯಾವ ಅಧಿಕಾರಿಗಳು ಸುಮ್ಮನೆ ನೋಡೋಗ್ತಾರೆ ಹೊರತು ಯಾವ್ದು ಏನು ಮಾಡಲ್ಲ ಸ್ವಾಮಿ. ನಮಗೆ ನಾವಲ್ಲೇ ಸಾಕಾಗೋಗ್ಬಿಟ್ಟತೆ. ಅಲ್ಲಿ ಈಗ ಮೂವತ್ ನಲ್ವತ್ತು ವರ್ಷಲಿದ್ದ ನಾವು ಈ ಊರಾಗ ಇಲ್ಲಿ ಬಾಳ್ ಮಾಡಕ್ ಹಿಡ್ದು ಚರಂಡಿಗೆ ಹಿಡ್ದು ಭಾಳ ನಮಗೆ ರೋಸ್ಗೆ ಹಿಡ್ದು ಹೋಗೈತೆ. ಯಾವಾಗ ಕೊಟ್ಟಿದ್ವಿ ಇವಾಗ ಬರ್ತವೆ ಯಾವಾಗ ಬರ್ತವೆ ಅಂತ ಹೇಳ್ತಾರೆ. ಯಾರು ಮನೆ ಲೋನ್ ಮಾಡ್ಕೊಡಲ್ಲ. ಸುಮ್ನೆ ಮನೆಗಳೆಲ್ಲ ಬಿದ್ದೋಗ್ತವೆ, ಬಿದ್ದೋಗಿದಾವೆ. ಅದ್ರಾಗ ಸೊಳ್ಳೆ ಹಾವು ಹುಳ ಉಪ್ಪಡೆ ಎಲ್ಲ ಬೆರ್ಕೆಗದೀವಿ. ಭಾಳ ತೊಂದ್ರೆ, ಜಾಗಿಲ್ಲ ಏನಿಲ್ಲ, ಬಾರಿ ಇಕ್ಕಟ್ಟಾಗೈತೆ ಜಾಗ.
ಜಾಗ ಇಲ್ಲ, ಜಾಗ ಬಾರಿ ಇರ್ಕಟ್,
ನಮಗೆ ಮಳೆ ಬಂದ್ರೆ ಎಲ್ಲ ಸೋರಿ ಇದಾಗ್ತತೆ, ಭಾಳ ತೊಂದ್ರೆ ಆಗೋದು ಸರ್. ಜಾಗಿಲ್ಲ ಏನಿಲ್ಲ ನೋಡ್ರಿ ಸರ್ ನಮ್ಗೆ ಭಾಳ. ಈಗ ಸಣ್ಣ ಮಕ್ಳೆಲ್ಲ ನೀರಾಗ ಹುಟ್ಟಿ ನೀರಾಗ ಬೆಳಿಬೇಕು ಮಳೆ ಬಂತಂದ್ರೆ.
ಹ್ಮ್ ಸರಿ ಸರಿ ಸರಿ.
ಎಲ್ಲ ಜಾಗಗಳೇ ಇಲ್ಲ ಇಲ್ಲಿ ಭಾಳ. ಅಧಿಕ ಅಧಿಕ ಅಧಿಕಾರಿಗಳು ಅವಾಗ ಅಲ್ಲಿ ನೋಡ್ತೀವಿ ಇಲ್ಲಿ ನೋಡ್ತೀವಿ ಅಂತಾರೆ, ಯಾರನ್ನು ಅವ್ರು ಮುಂದೆ ಬಂದು ನಮ್ಮನ್ನ ಪರಿಸಲ್ಲ ಸರ್.
ಬಹಳ ಗುಡ್ಲು.
ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇಂದ ಎಚ್ಚೆತ್ತುಕೊಂಡು ಜನರ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡಬೇಕಿದೆ.
ಬೇರೆ ನೀರಿನ ಸಮಸ್ಯೆ ಐತಾ?